ಈಗ ಸೂಪರ್ ಓವರ್. ಸಂಸತ್ ಭವನಕ್ಕೆ ಯಾವತ್ತು ನಮಸ್ಕಾರ ಮಾಡ್ದ, ಹೌದಾ? ಆಮೇಲೆ ಏನು ಮಾಡ್ದ ಅಂದ, ಸಂಸತ್ತನ್ನೇ ಬದಲಾಯಿಸ್ಬಿಟ್ಟ ಅವನು. ಈಗ ಎಗೈನ್ ಸಂವಿಧಾನಕ್ಕೆ ನಮಸ್ಕಾರ ಮಾಡೋನೆ, ತಿಳ್ಕೋ, ಸಂವಿಧಾನ ಚೇಂಜ್ ಆಗುತ್ತೆ. ಅಂದರೆ ಇದೇ ಮುಂದಿನ ಭವಿಷ್ಯ. ಅವರು ಏನಾದರೂ ಬೆಣ್ಣೆ ಮಾತು ಹೇಳಾಡಲಿ, ಮುಂದಿನ ಭವಿಷ್ಯ ಇದೆ. ಇದು ಅವರ ಧೋರಣೆ. ಅಂದರೆ ನೀರಿಲ್ಲದ ಜಗ್ಗಲ್ಲಿ ನೀರನ್ನು ಬಗ್ಸು ಅಂತಾರೆ, ನೀರಿಲ್ಲ ಬಗ್ಗಿಸ್ದೆ ಅಂದರೆ ಬಗ್ಸು ನಿನ್ನ ಬೆನ್ನ ಅಂತಾರೆ. ಅದು ಸರ್ವಾಧಿಕಾರದ ಲಕ್ಷಣ. ಅದು ಆರ್ ಎಸ್ ಎಸ್ ಅವರ ಸಂವಿಧಾನ. ಅದನ್ನು ಚಿಂತನ ಗಂಗಾ ಅಂತ ನಮಗೆ ಕೊಡ್ತಾರೆ. ಪ್ರತಿ ಬ್ರಾಹ್ಮಣರ ಮನೆಯಲ್ಲಿ ಭಗವದ್ಗೀತೆ ಪಕ್ಕದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ ಅಲ್ವೇ? ಅವರು ಭಗವದ್ಗೀತೆಯನ್ನು ನೋಡ್ತಾರೆ, ಚಿಂತನ ಗಂಗವನ್ನು ನೋಡ್ತಾರೆ. ರಾಷ್ಟ್ರದಲ್ಲಿ ಏನೇನು ನಡೀತಾ ಇದೆ ಅದಕ್ಕೆ ವಿರುದ್ಧವಾದ ಪ್ರತಿದಾಳಿಯನ್ನು ಹೇಗೆ ಮಾಡಬೇಕು ಅಂತ ಆ ಚಿಂತನ ಗಂಗದ ಮುಖಾಂತರ ಮೆಲ್ಲ ಮೆಲ್ಲಗೆ ಮೆಸೇಜ್ಗಳು ಕಳಿಸ್ತಾ ಇರ್ತಾರೆ. ಅದು ಬೇರೆ ವಿಷಯ. ಬಹುಶಃ ನಿನ್ನೆ ನೋಡ್ದ ಪ್ರಧಾನಮಂತ್ರಿ ಸಂಸತ್ ಭವನಕ್ಕೆ ಮುಟ್ಟಿ ನಮಸ್ಕಾರ ಮಾಡ, ಅವನು ತಕ್ಷಣ ಹಿಂಗಂದ, what's that, it's a drama ಅಂದ. It's A drama ಅಂದ. ಕರ್ನಾಟಕಕ್ಕೆ ಕನ್ನಡಕ್ಕೆ ಒಂದು ಕನ್ನಡ ಪಕ್ಷ ಬೇಕಿದೆ. ಅದನ್ನೇ ನಾನು ಅಲ್ಲಿ ಬರ್ಕೊಡ್ಬೇಕಾಗಿಲ್ಲ, ಇದೇ ನನ್ನ ತೀರ್ಮಾನವಾಗಿ ಹೇಳ್ತಾ ಇದ್ದೀನಿ. ಒಂದೊಂದು ಸಲ ಕವಿವಾಣಿ ನಿಜವಾಗುತ್ತೆ. ನಾನೇನು ಕವಿ ಆಗದಿದ್ರು ಸಿನಿಮಾ ರೈಟ್ರು, ನನ್ನ ಮಾತು ಕೂಡ ನಿಜವಾಗುತ್ತೆ. ಇವತ್ತಿಂದ ಕನ್ನಡ ಪಕ್ಷ ಉದಯವಾಯಿತು ಅಂತ ತಿಳ್ಕೊಳ್ಳಿ. ಎಲೈ ಹಿಂದಿಯೇ ಅಂಜು, ಕನ್ನಡಕ್ಕೆ ಇನ್ನು ಅಂಜು, ಯಾಕೆಂದರೆ ಅದು ಒಂದಾಗಿರುವ ಪಂಜು ಅಂತ ಜ್ಞಾಪಕ ಇಟ್ಕೊಳ್ಳಿ. ಕರ್ನಾಟಕ ನಮ್ಮ ಇಂಡಿಯಾ, ಕರ್ನಾಟಕ ನಮ್ಮ ಇಂಡಿಯಾ, ಕನ್ನಡ ನಮ್ಮ ಮಾತು, ಅದೇ ನಮ್ಮ ಮಾತೆ, ಕನ್ನಡ ಮಾತೆ ಭಾರತ ಮಾತೆ, ಕನ್ನಡ ಮಾತೆ ಭಾರತ ಮಾತೆ. ಈ ಸಾಮಾಜಿಕ ಜಾಲತಾಣ ಕಂಟ್ರೋಲ್ ಇಲ್ಲದ ಟ್ರೋಲ್ಗಳಿಗೆ ಬಲಿಯಾಗ್ಬಿಟ್ಟಿದೆ. ನಾವು ನಿನ್ನೆ ಇಲ್ಲ ಮೊನ್ನೆ ಏನಾಗಿದ್ವಿ, ಮೊನ್ನೆ ಏನಾಗಿದ್ವಿ, ನಿನ್ನೆ ಎಷ್ಟಾಗಿದ್ವಿ, ಇವತ್ತು ಎಷ್ಟಾಗಿದ್ದೀವಿ, ನಾಳೆ ಏನಾಗ್ತೀವಿ. Thanks Kaviraj, thank you. ಈ ಸಭೆಗೆ ಇಂತಹ ಪರಿಕಲ್ಪನೆಗೆ ನಾವು ಸಿದ್ಧವಾಗಿದ್ದೀವಿ, ತಾವು ಬನ್ನಿ ಅಂತ ನನ್ನ ಕರೆದಲ್ವ, ಆ ಕರೆಗೆ ನನ್ನ ನಮಸ್ಕಾರಗಳು.
ನೀನು ಕರೆದಿದ್ದು ಚೆನ್ನಾಗಿತ್ತು. ಕರೆದಾದ್ಮೇಲೆ ಈ ಕನ್ನಡ ಪಕ್ಷವನ್ನು ಕಟ್ಟುವ ಈ ಬಯಕೆ ಇದೆಯಲ್ಲ, ಈ ಬಯಕೆ ಎಷ್ಟು ಪ್ರಯಾಸದ್ದು, ಎಷ್ಟು ವಿಸ್ತಾರವಾದ ಕಾರ್ಯಬಾಹುಳ್ಯ ಇರೋದು, ಇದೆಲ್ಲ ಕೂತ್ಕೊಂಡು ಎರಡು ಮೂರು ದಿವಸದ ಯೋಚನೆ ಮಾಡಿದೆ. ಆದರೂ ಈ ಹುಡುಗ ನಾವು ಒಂದು ಕನ್ನಡ ಪಕ್ಷವನ್ನು ಕಟ್ಟಬೇಕು ಅಂತ ಯೋಚನೆ ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಆ ಹುರುಪಿನ ಯೌವನಕ್ಕೆ ಒಂದು ನಮಸ್ಕಾರ. ಇರಲಿ, ಆಮೇಲೆ ಬರೋಣ. ಆಮೇಲೆ ಗೊತ್ತಾಯಿತು ನಿನ್ನ ಹಿಂದೆ ಬಹಳ ಜನ ನಿನ್ನಂಥ ಯುವಕರಿದ್ದಾರೆ ಅಂತ. ಆಮೇಲೆ ನೀನು ಹೇಳಿದ ಒಂದು ಮಾತು ಈಗ super over. Thanks Kaviraj, thank you. ಈ ಸಭೆಗೆ ಇಂತಹ ಪರಿಕಲ್ಪನೆಗೆ ನಾವು ಸಿದ್ಧವಾಗಿದ್ದೀವಿ, ತಾವು ಬನ್ನಿ ಅಂತ ನನ್ನ ಕರೆದಲ್ವ, ಆ ಕರೆಗೆ ನನ್ನ ನಮಸ್ಕಾರಗಳು. ನೀನು ಕರೆದಿದ್ದು ಚೆನ್ನಾಗಿತ್ತು. ಕರೆದಾದ್ಮೇಲೆ ಈ ಕನ್ನಡ ಪಕ್ಷವನ್ನು ಕಟ್ಟುವ ಈ ಬಯಕೆ ಇದೆಯಲ್ಲ, ಈ ಬಯಕೆ ಎಷ್ಟು ಪ್ರಯಾಸದ್ದು, ಎಷ್ಟು ವಿಸ್ತಾರವಾದ ಕಾರ್ಯಬಾಹುಳ್ಯ ಇರೋದು, ಇದೆಲ್ಲ ಕೂತ್ಕೊಂಡು ಎರಡು ಮೂರು ದಿವಸದ ಯೋಚನೆ ಮಾಡಿದೆ. ಆದರೂ ಈ ಹುಡುಗ ನಾವು ಒಂದು ಕನ್ನಡ ಪಕ್ಷವನ್ನು ಕಟ್ಟಬೇಕು ಅಂತ ಯೋಚನೆ ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಆ ಹುರುಪಿನ ಯೌವನಕ್ಕೆ ಒಂದು ನಮಸ್ಕಾರ. ಇರಲಿ, ಆಮೇಲೆ ಬರೋಣ. ಆಮೇಲೆ ಗೊತ್ತಾಯಿತು ನಿನ್ನ ಹಿಂದೆ ಬಹಳ ಜನ ನಿನ್ನಂಥ ಯುವಕರಿದ್ದಾರೆ ಅಂತ. ಆಮೇಲೆ ನೀನು ಹೇಳಿದ ಒಂದು ಮಾತು ಬಹಳ ಒಳ್ಳೆ ಮಾತು ಸರ್. ಒಂದು ಜಾ ಸಾಮಾಜಿಕ ಜಾಲತಾಣ ಇವತ್ತು ಪ್ರಖ್ಯಾತವಾಗಿ ಕೆಲಸ ಮಾಡ್ತಾ ಇದೆ. ಆ ಸಾಮಾಜಿಕ ಜಾಲತಾಣದ ಶಕ್ತಿಯ ಆಧಾರದ ಮೇಲೆ ನಾವು ಕನ್ನಡದ ಪಕ್ಷದ ಅನಿವಾರ್ಯತೆಯನ್ನು ನಾವು ಪ್ರಸಾರ ಮಾಡಿ ಜನಗಳನ್ನು ಒಗ್ಗೂಡಿಸ್ಬೋದು ಅಂತ ಆತ ಹೇಳ್ದ. ಅದು ಬಹಳ ಮುಖ್ಯವಾದ ಮಾತು. ಯಾಕೆಂದರೆ ಈ ಸಾಮಾಜಿಕ ಜಾಲತಾಣ ಕಂಟ್ರೋಲ್ ಇಲ್ಲದ ಟ್ರೋಲ್ಗಳಿಗೆ ಬಲಿಯಾಗ್ಬಿಟ್ಟಿದೆ. ಅಂಥ ಶಕ್ತಿ ಮಾಧ್ಯಮವನ್ನು ಒಂದು ಕನ್ನಡ ಕನ್ನಡ ಪಕ್ಷ ಕಟ್ಟುವ ಬಯಕೆಗೆ ಬಳಸುವ ಈ ಯುವಕರ ಆಲೋಚನೆಯೇ ಅದ್ಭುತವಾಗಿದೆ. ಆಮೇಲೆ ಇಲ್ಲಿಗೆ ಬರೋಣ ಅಂತ ಬಂದೆ. ಆದರೆ ಇವತ್ತು ಮಾತ್ರ ಇವತ್ತು ಇಲ್ಲಿ ಈ ಸಭೆಯಲ್ಲಿ ನಾನು ಏನೇನು ಮಾತುಗಳು ಕೇಳಿದ್ನೋ, ಏನೇನು ನೋಡಿದ್ನೋ ಅವೆಲ್ಲ ನನಗೆ ಅಂಶಗಳಾಗಿ ಗೊತ್ತಿತ್ತು. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಈ ಕನ್ನಡವನ್ನು ಉಸಿರಾಡ್ತಾ, ಊಟ ಮಾಡ್ತಾ, ಲವ್ ಮಾಡ್ತಾ, ಜಗಳಾಡ್ತಾ, ಅಳ್ತಾ ಕನ್ನಡವನ್ನೇ ನಾನು ಜೀವಿಸ್ತಾ ಇದ್ದೀನಿ. ಆದರೆ ಅಂಶಗಳಾಗಿ ನನಗೆ ಗೊತ್ತಿತ್ತು. ಇವತ್ತು ಈ ಸಭೆಯಲ್ಲಿ ಅಂಕಿ ಅಂಶಗಳ ಸಮೇತ ನಾವು ನಿನ್ನೆ ಇಲ್ಲ ಮೊನ್ನೆ ಏನಾಗಿದ್ವಿ, ಮೊನ್ನೆ ಏನಾಗಿದ್ವಿ, ನಿನ್ನೆ ಎಷ್ಟಾಗಿದ್ವಿ, ಇವತ್ತು ಎಷ್ಟಾಗಿದ್ದೀವಿ, ನಾಳೆ ಏನಾಗ್ತೀವಿ ಅನ್ನೋದನ್ನು ಅಂಕಿಅಂಶ ಸಮೇತ ತಿಳಿಸ್ತಾರಲ್ಲ, ಇದು ಒಂದು ಮಾರ್ಗಸೂಚಿಯಾಗುವ ಒಂದು ಕನ್ನಡ ಸಂವಿಧಾನ. ಹನೀಫ್ ಹೇಳಿದ್ರು ನಮ್ಮ ಸಂವಿಧಾನದಲ್ಲಿ ಕನ್ನಡದ ಸಂವಿಧಾನ ಇರಬೇಕು ಅಂತ. ಅದು ಆಮೇಲೆ. ಈಗ ಕರ್ನಾಟಕದಲ್ಲಿ ಕನ್ನಡ ಅಂದರೆ ಆವೇಶ ಪಡುವ ದೊಡ್ಡ ಬಳಗ ಇದೆ, ಆಕ್ರೋಶ ಪಡುವ ಇನ್ನೂ ದೊಡ್ಡ ಬಳಗ ಇದೆ. ಅವರಿಗೆ ಮಾತಿಲ್ಲ, ಮಾರ್ಗವಿಲ್ಲ, ಮಾರ್ಗಸೂಚಿ ಇಲ್ಲ. ಆ ಆಕ್ರೋಶಕ್ಕೆ, ಆವೇಶಕ್ಕೆ ನೀವು ಒಂದು ಮಾರ್ಗಸೂಚಿ ಸಿದ್ಧ ಮಾಡಬೇಕು. ಮಾರ್ಗಸೂಚಿ ಅಂದ್ರೇನು? ಗೈಡ್ಲೈನ್. ಏನದು? ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು, ಏನಾದರೂ ಹೆಸರಿಡ್ರಿ ಅದಕ್ಕೆ. ಒಂದು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು. ನಾನು ಚಿಂತನ ಗಂಗಾ ಅಂತ ಒಂದು ಪುಸ್ತಕ ನಲವತ್ತು ವರ್ಷದಿಂದ ಓದಿದ್ದೆ. ಅದು ಆರ್ ಎಸ್ ಎಸ್ ಅವರ ಸಂವಿಧಾನ. ಅದನ್ನು ಚಿಂತನ ಗಂಗಾ ಅಂತ ನಮಗೆ ಕೊಡ್ತಾರೆ. ಆ ಪುಸ್ತಕ ಎಷ್ಟು ಕೆಲಸ ಮಾಡುತ್ತೆ ಅಂದರೆ, ಪ್ರತಿ ಬ್ರಾಹ್ಮಣರ ಮನೆಯಲ್ಲಿ ಭಗವದ್ಗೀತೆ ಪಕ್ಕದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ ಅಲ್ವೇ? ಅವರು ಭಗವದ್ಗೀತೆಯನ್ನು ನೋಡ್ತಾರೆ, ಚಿಂತನ ಗಂಗವನ್ನು ನೋಡ್ತಾರೆ, ರಾಷ್ಟ್ರದಲ್ಲಿ ಏನೇನು ನಡೀತಾ ಇದೆ ಅದಕ್ಕೆ ವಿರುದ್ಧವಾದ ಪ್ರತಿದಾಳಿಯನ್ನು ಹೇಗೆ ಮಾಡಬೇಕು ಅಂತ ಆ ಚಿಂತನ ಗಂಗದ ಮುಖಾಂತರ ಮೆಲ್ಲ ಮೆಲ್ಲಗೆ ಮೆಸೇಜ್ಗಳು ಕಳಿಸ್ತಾ ಇರ್ತಾರೆ. ಅದು ಬೇರೆ ವಿಷಯ, ಅದು ಬಿಟ್ಬಿಡೋಣ. ಈಗ ನಾವು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು ಅಥವಾ ಏನಾದರೂ ಹೆಸರು ಕೊಟ್ಟರೆ ಅದಕ್ಕೆ ಆವೇಶ ಆಕ್ರೋಶ ಇರುವ ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ ಮಾತು ಕಲಿಸಿ, ಮುಂದಿನ ದಾರಿ ತಿಳಿಸಿ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು ಅನ್ನೋದನ್ನು ಅವರಿಗೆ ಈ ಮಾತುಗಳ ಮುಖಾಂತರ ನಡೆಸಿ.
ನಾನು ಇನ್ನು ಎರಡು ಮೂರು ಮಾತು ಭಾಳ ಮಾತಾಡಬೇಕು ಅನ್ನಿಸ್ತು, ಬಟ್ ಸಮಯ ಕೆಟ್ಟೋಗ್ಬಿಟ್ಟಿದೆ. ಲೋಕಸಭೆ ಚುನಾವಣೆಯಾಗಿ ನರೇಂದ್ರ ಮೋದಿಯವರು ಪ್ರಧಾನಿಗಳಾಗ್ತಾರೆ. ಪ್ರಧಾನಿಗಳಾಗುವ ಆ ದೃಶ್ಯ ಟಿ ವಿಯಲ್ಲಿ ಬರುತ್ತೆ. ನನಗೆ ಇದು ಏನಿದು, ದೇಶಕ್ಕೆ ಎರಡು ಸೀಟಲ್ಲಿ ಕೂತಿದ್ದಂಥ ಜನಸಂಘ ಬಿ ಜೆ ಪಿ ಆಗಿ ಇಷ್ಟು ದೊಡ್ಡ ಬಹುಮತದಲ್ಲಿ ಗೆದ್ದು ಬರಬೇಕಂದ್ರೆ ಅವರು ಕನಿಷ್ಠ ಎಂಬತ್ತೊಂಬತ್ತು ವರ್ಷಗಳು ಕಾದಿದ್ದಾರೆ. ಹಾಗಾಗಿ ಇಷ್ಟು ದೊಡ್ಡ ಆಶೆಯನ್ನು ಇಟ್ಕೊಂಡಂಥ ಈ ದೀಪದ ಗುರುತಿನ ನಂತರ ಬದಲಾದ ಕಮಲದ ಗುರುತಿನ ಈ ಪ್ರಧಾನಮಂತ್ರಿ ಏನು ಮಾಡ್ಬೋದು ಅಂತ ಟಿ ವಿಯಲ್ಲಿ ನೋಡ್ತಾ ಇದ್ದೆ. ಅವರು ನೇರವಾಗಿ ಬಂದರು. ನಾನು ಸ್ವಲ್ಪ ಎಮೋಷ್ನಲಾಗಿ ನೋಡ್ತಾ ಇದ್ದೆ. ಅವರು ಆ ಸಂಸತ್ ಭವನಕ್ಕೆ ಕಾಲು ಮುಟ್ಟಿ ನಮ ಹೊಸ್ತಲು ಮುಟ್ಟಿ ನಮಸ್ಕಾರ ಮಾಡಿ ಸ್ವಲ್ಪ ರೋಮಾಂಚನ ಆಯ್ತು ನನಗೆ. ನಾವು ಎಷ್ಟಾದ್ರೂ ಕಲಾವಿದರು, ಸಂಗೀತಗಾರರು, ಅರೆ ಸಂಸತ್ ಭವನಕ್ಕೆ ನಮಸ್ಕಾರ ಮಾಡ್ತಾರೆ, ಸಣ್ಣ ರೋಮಾಂಚನ ಆಯಿತು. ಆಮೇಲೆ ಏನೇನು ನಡೀತು, ಮುಗಿದೋಯ್ತು. ರಾತ್ರಿ ಎಲ್ಲ ಯೋಚನೆ. ಬೆಳಿಗ್ಗೆ ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಗೆ ಹೋದೆ. ನನ್ನ ರೆಕಾರ್ಡಿಂಗ್ ಸ್ಟುಡಿಯೋಲ್ಲಿ ಒಬ್ಬ ಸೌಂಡ್ ಇಂಜಿನಿಯರ್, ಅವನ ಹೆಸರು ವೈಶಾಖ್ ಅಂತ. Is A Keralian. ಕೇರಳದಲ್ಲಿ ಅವರಿಗೆ ಭಾಳ ಬೇಗ ಈ ರಾಜಕೀಯದ ಹುನ್ನಾರಗಳು ಭಾಳ ಬೇಗ ಗೊತ್ತಾಗುತ್ತೆ. ನಾನು ಅವನ ಜೊತೆಯಲ್ಲಿ ಕೂತ್ಕೊಂಡು, ವೈಶಾಖ್, ನಿನ್ನೆ ನೋಡ್ದ ಪ್ರಧಾನಮಂತ್ರಿ ಸಂಸತ್ ಭವನಕ್ಕೆ ಮುಟ್ಟಿ ನಮಸ್ಕಾರ ಮಾಡ್ದ. ಅವನು ತಕ್ಷಣ ಹಿಂಗಂದ, what's that, it's a drama ಅಂದ. It's A drama ಅಂದ. ನಾನು ಕನ್ನಡಿಗ, ಭಾವನಾತ್ಮಕವಾಗಿ ಅಯ್ಯೋ ಸಂಸತ್ತಿಗೆ ನಮಸ್ಕಾರ ಮಾಡ್ತಾರೆ ಅಂದ್ರೆ it's A drama ಅಂತ. ಅಂದರೆ ಅಷ್ಟು ಸೂಕ್ಷ್ಮವಾಗಿದ್ದಾರೆ ಅವರು. ಮೊನ್ನೆ ಫೋನ್ ಮಾಡ್ದ, ಸಂಸತ್ ಭವನಕ್ಕೆ ಯಾವತ್ತು ನಮಸ್ಕಾರ ಮಾಡ್ದ, ಹೌದಾ, ಆಮೇಲೆ ಏನು ಮಾಡ್ದ ಅಂದ, ಸಂಸತ್ತನ್ನೇ ಬದಲಾಯಿಸ್ಬಿಟ್ಟ ಅವನು. ಈಗ ಎಗೈನ್ ಸಂವಿಧಾನಕ್ಕೆ ನಮಸ್ಕಾರ ಮಾಡೋನೆ, ತಿಳ್ಕೋ ಸಂವಿಧಾನ ಚೇಂಜ್ ಆಗುತ್ತೆ ರೀ. ಕೇರಳದವ್ರಿಗೆ ಎಷ್ಟು ಸ್ಮಾರ್ಟ್ ಆಗಿದ್ದಾರೆ ರೀ, ಫಾಲೋ ಮಾಡಿ ನನಗೆ ಫೋನ್ ಮಾಡಿ ಹೇಳ್ದ ಅವನು. ಅಂದರೆ ಇದೇ ಮುಂದಿನ ಭವಿಷ್ಯ. ಅವರು ಏನಾದರೂ ಬೆಣ್ಣೆ ಮಾತು ಹೇಳಾಡಲಿ, ಮುಂದಿನ ಭವಿಷ್ಯ ಇದೆ. ನನಗೆ ಕಳೆದ ವರ್ಷ ಆಲ್ಮಟ್ಟಿಗೆ ಹೋಗಿದ್ದೆ. ಆಲ್ಮಟ್ಟಿಯಲ್ಲಿ ಅಲ್ಲೊಬ್ಬ ಇಂಜಿನಿಯರ್ ಬಸವರಾಜ್ ಅಂತ ಈ ಆ ಗೇಟುಗಳು ಇತ್ಯಾದಿ ವಿವರಿಸ್ತಾ, ಈಗ ಒಡೆದೋಯ್ತಲ್ಲ ಗೇಟು, ಆ ಗೇಟು ಒಡೆದೋಗುತ್ತೆ ಸರ್ ಅಂತ ಅವತ್ತು ಹೇಳ್ದ.
ಅವನು ಗೊತ್ತಿತ್ತು, ವೈಶಾಖ ಥರ ಅವನು, ನಮ್ಮ ಕೇರಳದ ವೈಶಾಖ ಥರ. ಅಂದರೆ ಆ ಗೇಟ್ ಅಲ್ಲಾಡ್ತಾ ಇದೆ, ಒಡೆದೋಗುತ್ತೆ ಅಂತ. ನಾನು ಕೇಳಿದೆ, ರಿಪೇರಿ ರಿಪೇರಿ ಮಾಡೋಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಬರೆದಿದ್ದೀವಿ, ಹೇಗೆ ರಿಪೇರಿ ಮಾಡೋದು ಅಂತ ಗೊತ್ತಾಯಿತು. ಈಗ ನಿಮ್ಗೆ ಗೊತ್ತಾಗಿರುತ್ತೆ, ಗೇಟು ಅಲ್ಲಾಡ್ತಾ ಇದೆ ಅಂತ ಗೊತ್ತಿದ್ರು, ಆ ಕಡೆಯಿಂದ ಒತ್ತಡ ಜಾಸ್ತಿ ಬಂದಿದೆ ಅಂತ ಗೊತ್ತಿದ್ರು ಸುಮ್ಮನೆ ಇದ್ದರೆ ಏನಾಗುತ್ತೆ, ಗೇಟ್ ಒಡೆದೋಗುತ್ತೆ ಅಷ್ಟೇ. ಈಗ ಮೇಲಿಂದ ನಮಗೆ ಒತ್ತಡ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ರಾಜರತ್ನಂ ಒಂದು ಮಾತು ಹೇಳ್ತಾರೆ, ನಾಡಿನ ಬಡವ ಸರ್ಕಸ್ ಸಿಂಹ ಅಂತ. ನಾಡಿನ ಬಡವ ಸರ್ಕಸ್ ಸಿಂಹ. ಬಡವ ಹೆಂಗಿದ್ದಾನೆ, ಸರ್ಕಸ್ ಸಿಂಹ ಆಗ್ಬಿಟ್ಟವನೇ. ಅದು ಪಂಜರದಲ್ಲಿರುತ್ತೆ, ಅವನು ಹೊಡೆದಾಗೆಲ್ಲ ಆ ಆ ಅನ್ನತ್ತೆ, ಎಷ್ಟು ಸರಿ ಅನ್ನತ್ತೆ, ಅನ್ನೋವರೆಗೂ ಅನ್ನತ್ತೆ, ಕಡೆಗೆ ಆರ್ಬಿಟ್ಟ ನನ್ನ ಮಗನ ತಿಂದಾಕ್ಬಿಡುತ್ತೆ. ಅದೇ ರೀತಿ ನಮ್ಮ ಮೊದಲನೆಯ ಈ ಪ್ರಧಾನಿ ಪ್ರಧಾನಿಗಳಾಗಿ ಒಂದು ಠರ ಹೊರಡಿಸ್ತಾರೆ, ಹಾಡು ಹೊರಡಿಸ್ತಾರೆ. ಏನು ಅಂದರೆ, ಜಗ್ಗು ಜಗ್ಗಲ್ಲಿ ಇರೋ ನೀರನ್ನು ಬಗ್ಸು ಒಂದು ಅಲ್ಲಿಂದ ಆಜ್ಞೆ ಕಳಿಸ್ತಾರೆ. ಆಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಇಲ್ಲಪ್ಪ ಜಗ್ಗಲ್ಲಿ ನೀರಿಲ್ಲ, ಬಗ್ಗಿಸಿದ್ರೆ ನೀರು ಬರಲ್ಲ, ನೀನು ಬಗ್ಸು. ಇಲ್ಲಪ್ಪ ಬಗ್ಸಕ್ಕೆ ಅಲ್ಲಿ ನೀರಿಲ್ಲಪ್ಪ, ನೀನು ಸುಮ್ಮನೆ ಬಗ್ಸು. ಸರಿ, ಕಾನೂನು ಇಲ್ಲಿಂದ ಅಲ್ಲಿ ಕೊಟ್ಟಿದ್ದೀವಿ, ಇಲ್ಲಿಂದ ಇಲ್ಲಿ ಕೊಟ್ಟಿದ್ದೀವಿ, ಬಗ್ಗಿಸಿದ್ರು ಬಗ್ಸಿದ್ರು ಬಗ್ಸಿದ್ರು ಬಗ್ಸಿದ್ರು, ನೀರಿಲ್ಲ ಅಪ್ಪ, ನೀರಿಲ್ಲ, ಬಗ್ಸು. ಇಲ್ಲ ಬಗ್ಸು, ಯೋ ನೀರಿಲ್ಲಯ್ಯ, ಜಗ್ಗಲ್ಲ, ನಿನ್ನ ಬೆನ್ನು ಬಗ್ಸು. ಇದು ಅವರ ಧೋರಣೆ. ಅಂದರೆ ನೀರಿಲ್ಲದ ಜಗ್ಗಲ್ಲಿ ನೀರನ್ನು ಬಗ್ಸು ಅಂತಾರೆ, ನೀರಿಲ್ಲ ಬಗ್ಗಿಸ್ದೆ ಅಂದರೆ ಬಗ್ಸು ನಿನ್ನ ಬೆನ್ನ ಅಂತಾರೆ. ಅದು ಸರ್ವಾಧಿಕಾರದ ಲಕ್ಷಣ. ಇವಾಗ ಚಹರೆಗಳೆಲ್ಲ ಬದಲಾಗಿದೆ. ನಾವು ಇಂದಲ್ಲದಿದ್ದರೆ ಇನ್ನೆಂದು, ಒಳ್ಳೆ ಮಾತು, ಇಂದಲ್ಲದಿದ್ದರೆ ಇನ್ನೆಂದು. ಇಂದಿನಿಂದ ಪ್ರಾರಂಭ ಮಾಡೋಣ. ಕರ್ನಾಟಕಕ್ಕೆ, ಕನ್ನಡಕ್ಕೆ ಒಂದು ಕನ್ನಡ ಪಕ್ಷ ಬೇಕಿದೆ. ಅದನ್ನೇ ನಾನು ಅಲ್ಲಿ ಬರ್ಕೊಡ್ಬೇಕಾಗಿಲ್ಲ, ಇದೇ ನನ್ನ ತೀರ್ಮಾನವಾಗಿ ಹೇಳ್ತಾ ಇದ್ದೀನಿ. ಒಂದೊಂದು ಸಲ ಕವಿವಾಣಿ ನಿಜವಾಗುತ್ತೆ. ನಾನೇನು ಕವಿ ಆಗದಿದ್ರು ಸಿನಿಮಾ ರೈಟ್ರು, ನನ್ನ ಮಾತು ಕೂಡ ನಿಜವಾಗುತ್ತೆ. ಇವತ್ತಿಂದ ಕನ್ನಡ ಪಕ್ಷ ಉದಯವಾಯಿತು ಅಂತ ತಿಳ್ಕೊಳ್ಳಿ.
ಬಿಡಿ ಬಿಡಿಯಾಗಿ ಕರ್ನಾಟಕದಲ್ಲಿ ಕನ್ನಡದ ದೀಪಗಳು ಹತ್ಕೊಂಡಿದ್ದಾವೆ, ಅಲ್ಲಲ್ಲೇ ಇದ್ದಾವೆ, ಅಲ್ಲಲ್ಲೇ ಇದ್ದಾವೆ. ಎಲೈ ಹಿಂದಿಯೇ ಅಂಜು, ಕನ್ನಡಕ್ಕೆ ಇನ್ನು ಅಂಜು, ಯಾಕೆಂದರೆ ಅದು ಒಂದಾಗಿರುವ ಪಂಜು ಅಂತ ಜ್ಞಾಪಕ ಇಟ್ಕೊಳ್ಳಿ. ಬಿಡಿ ಬಿಡಿ ದೀಪಗಳಾಗಿದ್ದರೆ ಗಾಳಿಗೆ ಆರೋಗ್ತವೆ. ಎಲ್ಲ ಬಿಡಿ ಬಿಡಿ ದೀಪಗಳನ್ನು ಒಂದು ಪಂಜು ಮಾಡೋಣ. ಈ ಕನ್ನಡದ ಪಂಜು ಯಾರನ್ನು ಬೇಕಾದರೂ ಹೆದರಿಸುವ, ಬೆಳಕು ಕೊಡುವ ದೊಂದಿ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ. ಬಹಳ ಒಳ್ಳೆಯ ಸಭೆ ಇದು. ಎನ್ಲೈಟ್ಮೆಂಟ್, ನೀನು ಎನ್ಲೈಟ್ಮೆಂಟ್ ಅಂತ ಹೇಳಿದೆ. ಈ ಸಭೆ ಇವತ್ತು ನನ್ನ ಅನುಭವಕ್ಕೆ ಊಟ ಕೊಟ್ಟಿದೆ. ಇವತ್ತು ನಾನು ಏನು ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು. ಕರ್ನಾಟಕದಲ್ಲಿ ಯಾವಾಗಲೂ ಒಂದು ರಾಜಕೀಯ ಪಕ್ಷ ಕನ್ನಡದ್ದು ಆಗಬೇಕಿತ್ತು. ಅದು ಎಲ್ಲಿ ತಪ್ಪೋಯ್ತು ಅಂದರೆ, ಇಡೀ ಕರ್ನಾಟಕ ಕನ್ನಡವಾಗಿ ಒಂದು ಧ್ವನಿಯಾಗಿ ರಾಜ್ಕುಮಾರ್ ರಾಜ್ಕುಮಾರ್ ಅಂತ ಸಿದ್ಧವಾಗಿತ್ತು. ರಾಜ್ಕುಮಾರ್ ಅವರಿಂದ ಎಮ್ ಜಿ ಆರ್ ರೀತಿ ಕನ್ನಡಕ್ಕೂ ಒಂದು ಕನ್ನಡ ಪಕ್ಷ ಬರುತ್ತೆ ಅಂತ ಕಾದಿದ್ರು. ಆದರೆ ನಮ್ಮ ರಾಜ್ಕುಮಾರ್ ಹೆಸರಿನಲ್ಲಿ ರಾಜ್ಕುಮಾರ್ ಇದ್ದರು, ನನಗೆ ರಾಜಕೀಯ ಬೇಡ ಅಂದ್ಬಿಟ್ರು. ಅಲ್ಲಿ ಇದು ನಮ್ಮ ಕೈ ತಪ್ಪೋಯ್ತು. ಇವತ್ತು ಕವಿರಾಜ್ ಮುಖಾಂತರ ಸಾವಿರಾರು ರಾಜ್ಕುಮಾರರ ಒಂದು ಸಾಮಾಜಿಕ ಜಾಲತಾಣ ಸಿದ್ಧವಾಗಿದೆ. ಪ್ರಾರಂಭಿಸೋಣ ಪ್ರಾರಂಭಿಸೋಣ. ಎರಡು ಸಿದ್ಧಾಂತಗಳು, ಎರಡು ಹೋರಾಟಗಳಿದೆ. ಏನು ಅಂದರೆ, ಬಸವಣ್ಣ ಬಸವಣ್ಣ ಈ ಪ್ರಜಾಪ್ರಭುತ್ವದಲ್ಲಿ ನಮ್ಮ ತನ ಇರಬೇಕು ಅನ್ನುವ ಒಂದು ದೊಡ್ಡ ಹೋರಾಟವನ್ನು ರೂಪಿಸ್ತಾ, ಆ ಹೋರಾಟ ಹೇಗಿತ್ತು ಅಂದರೆ, ಅದು ಪರಿಹಾರ ಪೂರ್ಣವಾದಂಥ ಸಾಂಸ್ಕೃತಿಕ ವಿರೋಧ. ಪರಿಹಾರ, ಒಬ್ಬ ದೇವರು ಒಬ್ಬ ಭಕ್ತ ಮಧ್ಯ ಪೂಜಾರಿ ಬೇಡ ಅಂತ ಕೇಳಿದ ಸಮಾಜಕ್ಕೆ ಪೂಜಾರಿನ ಪಕ್ಕಕ್ಕಿಟ್ಟು ದೇವರನ್ನು ಕೈಯಲ್ಲಿಟ್ಟು ಕೊಟ್ಟ, ಇಷ್ಟಲಿಂಗ ಕೊಟ್ಟ. ಅವನು ಪರಿಹಾರ ಸೂಚಿಸ್ದ ಪರಿಹಾರ ಸೂಚಿಸ್ತಾ ಅವನು ಆ ವೈದಿಕ ವಿಚಾರ ಪ್ರಜ್ಞೆಯನ್ನು ವಿರೋಧಿಸ್ದ. ಅದು ಸಾಂಸ್ಕೃತಿಕ ವಿರೋಧ. ಅದೇ ತಮಿಳುನಾಡಿನಲ್ಲಿ ಪೆರಿಯಾರ್ ಪೆರಿಯಾರ್ ರಾಮಸ್ವಾಮಿ ನಾಯಕರವರು ರಾಜಕೀಯ ಆಸಕ್ತಿಯ ಉದ್ದೇಶದಿಂದ ಒಂದು ಸಂಘರ್ಷದ ಪ್ರತಿರೋಧವನ್ನು ವೈದಿಕ ವಿಚಾರ ಪ್ರಜ್ಞೆಗೆ ಒಡ್ಡಿದರು. ತಮಿಳುನಾಡಿನಲ್ಲಿ ಆದ ಹೋರಾಟ ಸಂಘರ್ಷದ ಹೋರಾಟ, ನಮ್ಮದು ಮಂಥನದ ಹೋರಾಟ.
ಅದು ಸಂಘರ್ಷ, ನಮ್ಮದು ಮಂಥನ. ನಾವು ಮತಿಸಬೇಕು, ಮತಿಸಬೇಕು. ಈ ಕನ್ನಡ ಪಕ್ಷ ಸಮತ್ವದ ಪ್ರತಿಷ್ಠಾಪನೆಯಲ್ಲಿ ಇದು ಸಿದ್ಧವಾಗಬೇಕು. ಸಮತ್ವವೇ ಪ್ರತಿಷ್ಠಾಪನೆಗೊಂಡ ಕನ್ನಡದ ಶಕ್ತಿ ಆಗಬೇಕು. ಸಮತ್ವ ಇರಬೇಕಿಲ್ಲಿ, ರುಜುತ್ವ ಇರಬೇಕಿಲ್ಲಿ. ನಾವು ಇಲ್ಲಿ ಎಲ್ಲರನ್ನೂ ಆಳಬೇಕು, ಒಬ್ಬರನ್ನಲ್ಲ. ಕರ್ನಾಟಕ ನಮ್ಮ ಇಂಡಿಯಾ, ಕರ್ನಾಟಕ ನಮ್ಮ ಇಂಡಿಯಾ, ಕನ್ನಡ ನಮ್ಮ ಮಾತು, ಅದೇ ನಮ್ಮ ಮಾತೆ. ಕನ್ನಡ ಮಾತೆ ಭಾರತ ಮಾತೆ, ಕನ್ನಡ ಮಾತೆ ಭಾರತ ಮಾತೆ. ಅವ್ರು ಹೇಳಿದ್ರು ಭಾರತ ಮಾತೆ ಮಗಳಲ್ಲ ಅಂತ, ಕರೆಕ್ಟ್. ಅದು ನಮ್ಮ ಮಾತೇನೇ ಭಾರತ ಮಾತೆ. ಅದರಿಂದ ಈ ಸಮತ್ವವನ್ನು ಸಿದ್ಧಾಂತವಾಗಿಟ್ಕೊಂಡು ಕನ್ನಡದ ಶಕ್ತಿಯನ್ನು ಈ ಕನ್ನಡ ಪಕ್ಷವಾಗಿ ಆರಂಭಿಸ್ರಿ. ಇನ್ನು ನಾಲ್ಕು ವರ್ಷ ಇದೆ ಸಮಯ, ಇನ್ನು ನಾಲ್ಕು ವರ್ಷ ಇದೆ. ಇವತ್ತು ಭ್ರೂಣ ಸಿದ್ಧವಾಗಿದೆ, ಮುಂದಿನ ಆರು ತಿಂಗಳಲ್ಲಿ ಪ್ರಾಣ ಸಿದ್ಧವಾಗುತ್ತೆ, ಆಕಾರ ಸಿದ್ಧವಾಗುತ್ತೆ. ಮುಂದಿನ ಚುನಾವಣೆಯಲ್ಲಿ ಕನ್ನಡ ಪಕ್ಷ ತನ್ನ ಧ್ವಜ ಹಾರಿಸಲಿ. ಈ ಧ್ವಜಕ್ಕೆ ಕನ್ನಡದ ಎಲ್ಲ ಭುಜಗಳು ಜೊತೆ ಸೇರಿಸಲಿ ಅಂತ ಹಾರೈಸ್ತೀನಿ. ಅಲ್ಲಿವರೆಗೂ ನಾನು ಈ ಕನಸು ಕಂಡಿದ್ದೆ ಎಷ್ಟೋ ವರ್ಷಗಳ ಹಿಂದೆ. ವಾಟಾಳ್ ನಾಗರಾಜ್ ಅವರಿಗೆ ಪಕ್ಷ ಕಟ್ಟುವ ಧೈರ್ಯ ಮತ್ತು ಆ ಸಿದ್ಧಾಂತಗಳ ಉದ್ದಗಲ ಇರಲಿಲ್ಲ. ಅವರು ಮಾತಿನಿಂದ ಕಟ್ಟಿದರು, ಪ್ರತಿರೋಧಿಸಿದರು. ಈಗ ಹಾಗಲ್ಲ, ನಮ್ಮ ಯುವಕರು ಮೊನ್ನೆ, ನಿನ್ನೆ, ಇಂದು, ನಾಳೆ ಹೇಗೆ ಕನ್ನಡಿಗರು ಭಾರತವನ್ನು ಆಳಿದ್ರು ಅಂತ ಹೇಳಿದ್ದೀರಿ. ಈ ವಿಚಾರ ಎಲ್ಲವನ್ನ ಆವೇಶ ಆಕ್ರೋಶ ಇರತಕ್ಕಂಥ ಕನ್ನಡ ಮನಸ್ಸುಗಳಿಗೆ ಮಾರ್ಗಸೂಚಿ ಕೊಟ್ಟು ನೀವು ನಿಧಾನವಾಗಿ ಕೈ ಹಿಡಿದು ನಡೆಸಿ, ನಿಧಾನವಾಗಿ ಕೈ ಹಿಡಿದು ನಡೆಸಿ. ಇನ್ನು ನಾಲ್ಕು ವರ್ಷದಲ್ಲಿ ನಾವು ಕನ್ನಡ ಪಕ್ಷದ ವಿಜಯವನ್ನು ಕಾಣ್ತೇವೆ. ನಮಸ್ಕಾರ.